ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪ ಶಿವಾನಂದ ಮಹಾಸ್ವಾಮಿಗಳವರು ಇವತ್ತಿನ ಕಾರ್ಯಕ್ರಮವನ್ನು ಉದ್ದೇಶಿಸಿ ತಮ್ಮ ಅಧ್ಯಕ್ಷೀಯ ಶ್ರೀ ನುಡಿಯನ್ನ ಸಭೆಗೆ ಅರ್ಪಿಸಬೇಕಾಗಿ ಪೂಜ್ಯರಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ. ಇನ್ನೊಮ್ಮೆ ಜೋರಾದ ಚಪ್ಪಾಳೆಯನ್ನ ತಟ್ಟಿ ಪೂಜ್ಯರ ಶ್ರೀವಾಣಿಯನ್ನು ನಾವೆಲ್ಲ ಆಲಿಸುವ.
ನೀವು ಶ್ರೀಶೈಲ ತನ ನಡ್ಕೊಂಡು ಹೋದ್ರೂ ಸಹಿತ ಶ್ರೀಶೈಲದೊಳಗೆ ನಿಮ್ಮನ್ನು ಮಲ್ಲಿಕಾರ್ಜುನ ಕೇಳೋದಿಲ್ಲ. ಘಟಪ್ರಭಾಕ್ಕೆ ಬಂದ್ರೆ ಸಾಕು, ಮಲ್ಲಿಕಾರ್ಜುನ ಕೇಳ್ತಾನೆ, ಹೇಗಿದೆ ನಿಮ್ಮ ಮನೆಯೊಳಗೆ ವ್ಯವಸ್ಥೆ, ಏನು ಕಷ್ಟ ಇದೆ. ಕಷ್ಟಗಳನ್ನ ಕೇಳುವವರೇ ದೈವ, ಅದೇ ನಿಜವಾದ ದೇವರು. ಆ ಹಿನ್ನೆಲೆಯೊಳಗ ನಿಮ್ಮ ಕಷ್ಟ ಸುಖಗಳಿಗೆ ಸ್ಪಂದಿಸುವಂತ ಗುರುಗಳು ಈ ನಾಡಿನೊಳಗ ಎಷ್ಟು ಚಲೋ ಕೆಲಸ ಮಾಡಕತ್ತಾರ ಅಂತಂದ್ರೆ, ಘಟಪ್ರಭಾ ಅಂದ್ಕೂಡಲೇ ಮೊದಲು ಬರೀ ಹಾಸ್ಪಿಟಲ್ ಅಂತಿದ್ರು, ದವಾಖಾನೆ ಅಂತಿದ್ರು, ಆರಾಮ್ ಇರ್ಲಾರ್ದವ್ರು ಘಟಪ್ರಭಾಕ್ ಹೋಗುದು ಅಂತ ಹೇಳ್ತಿದ್ರು. ಆದ್ರೆ ಈಗ ಹಂಗಿಲ್ಲ, ಆರಾಮ್ ಇದ್ದವರು ನಾವು ಹೆಂಗದೀವಿ ನೋಡ್ರಿ ಅಂತ ಹೇಳ ಘಟಪ್ರಭಾಕ ಬರುವಂತ ವಾತಾವರಣ ನಿರ್ಮಾಣ ಆಗಿದ್ದು ಪೂಜ್ಯ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳಿಂದ. ನಾವು ಅಭಿನಂದಿಸ್ಬೇಕು, ಗೌರವಿಸ್ಬೇಕು. ಪೂಜ್ಯರ ಕೆಲಸದೊಳಗ ನೀವೆಲ್ಲರೂ ಗಟ್ಟಿಯಾಗಿ ನಿಲ್ಲಬೇಕು ಅನ್ನತಕ್ಕಂಥ ಮಾತುಗಳನ್ನು ಹೇಳ್ತಾ ಈ ಒಂದು ಸಂದರ್ಭದೊಳಗ ವಿಶೇಷ ಏನು ಅಂತಂದ್ರೆ, ಅವ್ರು ಹೇಳಿದ್ರು, ನಾನು ಅವರ ಸನ್ಮಾನ ಆದ ಕೊನೆಯ ಸಂದರ್ಭ ನೋಡ್ತಿದ್ದೆ, ಮುಗಿದ ಮೇಲೆ ನೀವು ನೋಡ್ರಿ ಇಲ್ಲ ಗೊತ್ತಿಲ್ಲ, ಈ ಹೂಗಳನ್ನು ತಗೊಂಡು ಹಿಂಗೆ ಇಲ್ಲಿ ಹೂಗಳನ್ನು ತಗೊಂಡು ಹಿಂಗೆಲ್ಲ ಹಿಂಗ್ ಮಾಡಿ ಕೊನೆಗೆ ಹಿಂಗೆ ಎರಡು ಕೈ ಎತ್ತಿ ನಮಸ್ಕಾರ ಮಾಡಿದ್ರು ಅವರು. ನೋಡ್ರಿ, ಸನ್ಮಾನ ಅವರಿಗೆ ಮಾಡಿದ್ರು ಸಹಿತ ಅವರ ಭಾವ ಏನಿತ್ತು ಅಂತಂದ್ರೆ, ಈ ಸನ್ಮಾನ ಕೇವಲ ನನಗಲ್ಲ, ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸಕ್ಕೆ ಅಂತಂತೇಳಿ ನಿಮಗೆ ಸಮರ್ಪಿಸ್ತಕ್ಕಂಥದ್ದು ಇದು ದೊಡ್ಡ ಮನಸ್ಸರ. ಅಂತಹ ಭಾವವನ್ನ ನಾವು ಗೌರವಿಸುವಂತಹದ್ದು. ಅವರ ಒಂದು ಮುಖೇನ ಅವರು ಒಂದು ಮಾತು ಬಹಳ ಸೌಜನ್ಯದಿಂದ ಹೇಳಿದ್ರು, ನನ್ನದು ಪುಟ್ಟ ಹೆಜ್ಜೆ ಅಂತೇಳಿ, ನನ್ನದು ಪುಟ್ಟ ಹೆಜ್ಜೆ, ಅದಕ್ಕಾಗಿ ಇಷ್ಟು ದೊಡ್ಡ ಗೌರವ ಆಯಿತು ಅಂತೇಳಿ. ಖಂಡಿತವಾಗ್ಲೂ ನಾನು ಹೇಳ್ತೀನಿ, ಅವರದ್ದು ಪುಟ್ಟ ಹೆಜ್ಜೆ ಅಲ್ಲ, ಶಂಕರಾಚಾರ್ಯರಂಥ ಅಮೂಲ್ಯ ಚಿತ್ರಗಳನ್ನ, ಅಲ್ಲಮ ಪ್ರಭುವಿನಂಥ ಅದ್ಭುತ ನೋಡ್ರಿ, ಅಲ್ಲ ಇನ್ನು ಉಳಿದದ್ ಮಾಡ್ಬೋದು. ಅಲ್ಲಮ ಪ್ರಭುವಿನ ಕುರಿತು ಮಾಡ್ಬೇಕಾದ್ರೆ ಬಹಳ ತಾಕತ್ತು ಬೇಕು, ಬಹಳ ಗಟ್ಸ್ ಬೇಕು. ಅಂತ ತಾಕತ್ತು ಅಲ್ಲಮ ಪ್ರಭುವಿನ ಚಿತ್ರ ಮಾಡುವಂಥ ತಾಕತ್ತಿರುವಂಥ ಏಕೈಕ ವ್ಯಕ್ತಿ ಅಂತಂದ್ರೆ ನಮ್ಮ ಟಿ ಎಸ್ ನಾಗಾಭರಣ ಸರ್. ಅವರು ಅಂತಹ ಕಾರ್ಯಗಳನ್ನ ಮಾಡಿದ್ದಾರೆ. ಅವು ಸಣ್ಣ ಹೆಜ್ಜೆ ಅಲ್ಲ, ಖಂಡಿತವಾಗ್ಲೂ ಆಧ್ಯಾತ್ಮಿಕ ಕ್ಷೇತ್ರದೊಳಗ ಅವ್ರು ಇಟ್ಟಿರ್ತಕ್ಕಂಥದ್ದು ಬಹಳ ದೊಡ್ಡ ಹೆಜ್ಜೆ. ಆ ಹೆಜ್ಜೆಗಾಗಿಯೇ ಇವತ್ತ ಸುಕುಮಾರ ಶ್ರೀ ಪ್ರಶಸ್ತಿ ಅವರಿಗೆ ಸಂದಿದೆ ಅನ್ನತಕ್ಕಂಥ ಮಾತನ್ನು ಹೇಳ್ತಾ, ಇವತ್ತ ನಮ್ಗೆಲ್ಲ ಇನ್ನೊಂದು ಬಹಳ ದೊಡ್ಡ ಹೆಮ್ಮೆ ಅಂತಂದ್ರೆ, ನಿಡಸೋಸಿಯ ಜಗದ್ಗುರುಗಳಿಗೆ ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯ ಗೌರವ ಡಾಕ್ಟರೇಟ್ ಅನ್ನ ಘೋಷಣೆ ಮಾಡಿರ್ತಕ್ಕಂಥದ್ದು. ಬಹುಶಃ ಇದು ಸಹಿತ ಹಾನಗಲ್ಲ ಕುಮಾರ ಶ್ರೀಗಳ ಪಾದಕ್ಕೆ ಸಂದಿರ್ತಕ್ಕಂಥ ಕೀರ್ತಿ ಅಂತ ನಾವು ಭಾವಿಸ್ತೀವಿ. ನಿಡಸೋಸಿ ಮಠ ಬೆಳ್ಳಿ ಪಲ್ಲಕ್ಕಿ ಬಂಗಾರ ಕಿರೀಟಿರುವಂತಹ ಜಗದ್ಗುರು ಮಠ.
ಆದ್ರೆ ಬಂಗಾರ ಕಿರೀಟವನ್ನ ಪಕ್ಕಕ್ಕಿಟ್ಟು ಬೆಳ್ಳಿಯ ಪಲ್ಲಕ್ಕಿಯನ್ನ ಅಲ್ಲೇ ಬಿಟ್ಟು ಎಲ್ಲರ ಜೊತೆಗೆ ನಡೆದು ಬರುವ ಏಕೈಕ ಸರಳ ಜಗದ್ಗುರುಗಳು ಅಂತಂದ್ರೆ ಅದು ನಮ್ಮ ನಿಡಸೋಸಿಯ ಪೂಜ್ಯ ಜಗದ್ಗುರು ಮಹಾಸನ್ನಿಧಿಯವರನ್ನೋದು. ಅದು ನಮ್ಮೆಲ್ಲರ ಹೆಮ್ಮೆ, ಅಭಿಮಾನ. ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯ ಅಂತ ಗೌರವ ಪ್ರಶಸ್ತಿಯನ್ನು ನೀಡೋ ಮೂಲಕ, ಡಾಕ್ಟರೇಟ್ ನೀಡೋ ಮೂಲಕ ಆ ಮಠಕ್ಕೊಂದು ಗೌರವ ಅಂತ ನಾನು ಹೇಳೋದಿಲ್ಲ, ವಿಶ್ವವಿದ್ಯಾಲಯಕ್ಕೆ ಒಂದು ದೊಡ್ಡ ಗೌರವ ಅಂತ ತಿಳ್ಕೊಂಡು ಹೇಳಿ ನಾನು ಭಾವಿಸ್ಕೊಳ್ತಾ ನಿಮ್ಮೆಲ್ಲರಿಗೂ ಶುಭ ಕೋರಿ ಎರಡು ಮಾತುಗಳನ್ನ ನಾನು ಮುಗಿಸ್ತೀನಿ.
ಪೂಜ್ಯರಿಗೆ ಅನಂತ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಣೆ ಮಾಡ್ತಾ, ಆತ್ಮೀಯ ಶರಣ ಬಂಧುಗಳೇ, ಬಹಳ ಹೊತ್ತೇನಿಲ್ಲ, ಮತ್ತ ಎರಡು ವರ್ಷ ಆದ್ಮೇಲೆ ಕಾರ್ಯಕ್ರಮ ಸಿಗ್ಲಿಕ್ಕಿಲ್ಲ. ಇಂಥ ಅಪರೂಪದ ಪರಮ ಪೂಜ್ಯರ ಆಶೀರ್ವಚನವನ್ನು ನಾವೆಲ್ಲ ಆಲಿಸಬೇಕಾಗಿರುವಂತದ್ದು. ಅದಕ್ಕ ಇವತ್ತಿನ ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ಸುಕುಮಾರ ಶ್ರೀ ಪ್ರಶಸ್ತಿ ಪ್ರದಾನ ಸಮಾರಂಭದ ಈ ಭವ್ಯ ವೇದಿಕೆಯ ಪಾವನ ಸನ್ನಿಧಾನವನ್ನ ಅಲಂಕರಿಸಿರುವಂತಹ ನಮ್ಮ ದಿನಮಾನದ ನಡೆದಾಡುವ ಪುಸ್ತಕದ ಜಗದ್ಗುರುಗಳಾಗಿ, ಜ್ಞಾನದಾಸೋಹ ಅನ್ನದಾಸೋಹಗಳ ಮಹಾಮೂರ್ತಿಗಳಾಗಿ ನಾಡನ್ನ ಬೆಳಗುತ್ತಿರುವಂತಹ ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯದಿಂದ ಗೌರವ ಡಾಕ್ಟರೇಟ್ ಪುರಸ್ಕೃತರಾಗಿರುವಂತಹ ಶ್ರೀಮನ್ ಮಹಾರಾಜ ನಿರಂಜನ ಜಗದ್ಗುರು ಡಾಕ್ಟರ್ ಪಂಚಮ ಶಿವಲಿಂಗೇಶ್ವರ ಮಹಾಸನ್ನಿಧಿಯವರಿಂದ ಇದೀಗ ಆಶೀರ್ವಚನ ಕಾರ್ಯಕ್ರಮ ನೆರವೇರ್ತಾ ಇದೆ.
ಇಲ್ಲ ಬರೋಬ್ಬರಿ.
ತಾವೆಲ್ಲ ಶಾಂತ ಚಿತ್ತರಾಗಿ ಸನ್ನಿಧಿಯವರ ಆಶೀರ್ವಚನವನ್ನ ಆಲಿಸಬೇಕು.
ಗೋಮುಖ ವ್ಯಾಘ್ರಂಗಳಂದದ ಕಾಮ ಮೊದಲಾದ ಕೆಲ ವಿಷಯ ಸ್ತೋಮವನ್ನು ಮುರಿದಿಕ್ಕಿ ಮುಂಬರಿವಂತರಂಗದಲ್ಲಿ ಆ ಮಹಾಶಿವಲಿಂಗ ಸಂಘ ಪ್ರೇಮಿ ಎನಿಸಿದ ಮಹಾದೇವಿ ಅಕ್ಕಂಗೆ ಶರಣು ಶರಣಾರ್ಥಿ. ವೇದಿಕೆ ಮೇಲೆ ಆಸೀನರಾಗಿರುವ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳನ್ನು ಹಿಡಿದುಕೊಂಡು ಎಲ್ಲ ಪೂಜ್ಯರಲ್ಲಿ ಶರಣಾರ್ಥಿಯನ್ನು ಸಲ್ಲಿಸಿ, ವೇದಿಕೆ ಮೇಲೆ ಆಸೀನರಾಗಿರುವ ಸುಕುಮಾರ ಪ್ರಶಸ್ತಿಗೆ ಭಾಜನರಾಗಿ ಈಗ ನಿಮಗೆಲ್ಲರಿಗೂ ಪ್ರವಚನವನ್ನು ಕೊಟ್ಟಿರ್ತಕ್ಕಂಥ ನಾಗಾಭರಣ ಅವರು ಅವರ ಧರ್ಮಪತ್ನಿಯವರಲ್ಲಿ ಶರಣಾರ್ಥಿಯನ್ನು ಸಲ್ಲಿಸಿ, ಆಗಮಿಸಿರುವ ಎಲ್ಲ ಶರಣ ಶರಣೆಯರೇ ಎಲ್ಲರಿಗೂ ಶರಣಾರ್ಥಿಗಳು. ಬಹಳ ಒಂದು ಒಳ್ಳೆಯ ಕಾರ್ಯಕ್ರಮವನ್ನ ಗುಬ್ಬಲಗುಡ್ಡ ಮಠ ತುಂಬಾ ಚೆನ್ನಾಗಿ ಮಾಡಿಕೊಂಡು ಬರ್ತಾರೆ. ಇಲ್ಲಿಯವರೆಗೆ ಸಂಗೀತದ ಬಗ್ಗೆ ತುಂಬಾ ಚೆನ್ನಾಗಿ ಮಾತನಾಡಿದರು. ಯಾಕೆಂದ್ರೆ ಸಂಗೀತ ಹುಟ್ಟಿದ್ದೇ ರಂಗಭೂಮಿಯಿಂದ ಅಂತ ಅನ್ನೋದು ಬಹಳಷ್ಟು ಜನರಿಗೆ ಗೊತ್ತದ, ನಾಗಾಭರಣ ಸಾಹೇಬರಿಗೂ ಗೊತ್ತದ. ಅಲ್ಲಿಂದ ಯಾರ್ಯಾರು ಬಂದ್ರು ಅನ್ನೋದನ್ನ ಒಂದ್ ಎರಡು ಮಾತಿನಲ್ಲಿ ಹೇಳ್ಬಿಡ್ತೀನಿ. ಅದಕ್ಕೆಲ್ಲ ಹಿನ್ನೆಲೆಯಾಗಿ ಮಠಗಳು ಇದಾವೆ ಅವರಿಗೆ ಸಹಕಾರಿಯಾಗಿ ಅನ್ನೋದನ್ನು ಎರಡು ಮಾ ಒಂದೇ ಮಾತಿನಲ್ಲಿ ಹೇಳ್ಬಿಡ್ತೀನಿ ನಾನು. ನೋಡ್ರಿ, ಎಂಥ ಒಂದು ಅದ್ಭುತವಾದ ಕೆಲಸಗಳಾಗ್ತವೆ. ಕೊಂಕಾಳಿ ಮಠ ಅಂತ ಹೇಳಿ ಇಲ್ಲೇ ಬೆಳಗಾವಿ ಜಿಲ್ಲೆಯಲ್ಲಿ ಆಗಿ ಹೋಗ್ತಾರೆ. ಬಹಳ ಅದ್ಭುತವಾದ ಒಂದು ಸಂಗೀತವನ್ನ ಕೊಡ್ತಕ್ಕಂಥ ಒಬ್ಬ ವ್ಯಕ್ತಿ ಬಹಳ ಚಿಕ್ಕ ವಯಸ್ಸಿನಲ್ಲಿ ಅವ್ರು ಎಲ್ಲಿಗೆ ಬಂದಿರ್ತಾರೆ, ಒಂದು ಇಂಥ ಕಾರ್ಯಕ್ರಮಕ್ಕೆ ಹಾಡ್ಲಿಕ್ಕೆ ಬಂದಿರ್ತಾರೆ. ಅದು ಎಲ್ಲಿಗೆ ಅಂದ್ರೆ ಬೆಲ್ಲದ ಬಾಗೇವಾಡಿ ಮಠಕ್ಕೆ ಬಂದಿರ್ತಾರೆ. ಅಲ್ಲಿ ಒಬ್ರು ಸ್ವಾಮಿಗಳು ಬಂದಿರ್ತಾರೆ. ಅವರು ಅವರು ಯಾರು ಅಂದ್ರೆ ಗುಲ್ಬರ್ಗಾ ಜಿಲ್ಲೆಯಿಂದ ಒಂದು ಮಠದಿಂದ ಸ್ವಾಮಿಗಳವರಿಗೆ ಅವತ್ತು ಗೆಸ್ಟ್ ಆಗಿ ಬಂದಿರ್ತಾರೆ. ಗುರುಮಠಕಲ್ ಅಂತ ಅದ, ಆ ಗುರುಮಠಕಲ್ ಸ್ವಾಮಿಗಳು ಅಲ್ಲಿ ಬಂದಿರ್ತಾರೆ. ಈ ಕೊಂಕಾಳಿ ಮಠ ಹುಡುಗ ಬಂದು ಹಾಡ್ತಾನೆ. ಬಹಳ ಈಗ ಹೆಂಗ್ ಹುಡುಗ ಹಾಡಿದ, ಬಹಳ ತುಂಬಾ ಚೆನ್ನಾಗಿ ಹಾಡಿದ ಕೂಡ ಧ್ವನಿ ಬಹಳ ಚೆನ್ನಾಗಿರ್ತದೆ, ಬಹಳ ಖುಷಿ ಆಗ್ತದೆ. ಖುಷಿ ಆಗ್ತಾಗ ನೀನು ಬಹಳ ದೊಡ್ಡ ಸಂಗೀತಗಾರ ಆಗ್ತೀಯ ಅಂತೇಳಿ ಆಶೀರ್ವಾದವನ್ನು ಕೊಡ್ತಾರೆ. ಅದೇ ಒಂದು ಪರಂಪರೆಯಲ್ಲಿ ಬಂದಂತ ಒಂದು ಕೊಂಕಾಳಿ ಮಠರವರು ಇವತ್ತು ಬಹಳ ದೊಡ್ಡ ಸಂಗೀತಗಾರರಾಗಿ ಹೋದಂತ ಇತಿಹಾಸ ಅದ.
ಆಮೇಲೆ ಮುಂದೆ ಸ್ವಲ್ಪ ನಾವು ಹಂಗೆ ರಂಗಭೂಮಿಗೆ ಹೋದ್ವಿ ಅಂತಂದ್ರೆ ಅವರು ರಂಗಭೂಮಿಗೆ ಹೋಗ್ತಾರೆ. ಮುಂದೆ ಮುಂದೆ ಸ್ವಲ್ಪ ರಂಗಭೂಮಿಗೆ ಹೋದ್ವಿ ಅಂದ್ರೆ ನಮ್ಮ ಬಹಳಷ್ಟು ಜನರಿಗೆ ಗೊತ್ತದ, ನಮ್ಮ ಬಹಳಷ್ಟು ಜನರಿಗೆ ಗೊತ್ತಿರ್ತಕ್ಕಂಥ ನಮ್ಮ ಆ, ಮಲ ನಮ್ಮ ಇವರು ಮಲ್ಲಿಕಾರ್ಜುನ ಮನ್ಸೂರ್, ಮಲ್ಲಿಕಾರ್ಜುನ ಮನ್ಸೂರ್ ಸಹಿತ ಇದರಿಂದ ಬಂದಂಥವ್ರು, ರಂಗಭೂಮಿಯಿಂದ ಬಂದಂಥವ್ರು. ಬಾಗಲಕೋಟೆಯಲ್ಲಿ ಒಂದು ಕಾರ್ಯಕ್ರಮ ರಂಗಭೂಮಿಯಲ್ಲಿ ನಟನೆಯನ್ನ ಮಾಡ್ತಾರೆ. ಮಾಡಿದಾಗ ಬಹಳ ತುಂಬಾ ಚೆನ್ನಾಗಿ ಹಾಡ್ತಾರೆ. ಅಲ್ಲಿ ಶಿವಭಕ್ತ ಸ್ವಾಮಿಗಳು ಅಂತೇಳಿ ಸಿನಿಮಾ ನಾಟಕ ನೋಡ್ಲಿಕ್ಕೆ ಹೋಗಿರ್ತಾರೆ, ರಂಗಭೂಮಿ ನಾಟಕ ನೋಡ್ಲಿಕ್ಕೆ ಹೋಗಿರ್ತಾರೆ. ಆ ಹುಡುಗನ ಧ್ವನಿಯನ್ನ ಕೇಳಿ ಒಂದು ಮಾತನ್ನ ಹೇಳ್ತಾರೆ ಅವರು. ಮುಗಿದ ಮೇಲೆ ಹೊರಗೆ ಬಂದ ಮೇಲೆ ಅಲ್ಲಿ ನೀಲಕಂಠ ಭುವ ಅಂತ ಇರ್ತಾರೆ ಬಾಗಲಕೋಟೆಯಲ್ಲಿ. ಆ ನೀಲಕಂಠ ಭುವನ್ನ ಕರೀತಾರೆ, ನೋಡಪ್ಪ ಈ ಹುಡುಗ ಬಹಳ ಚಲೋ ಸಂಗೀತ ಹಾಡ್ತಾನೆ, ಇದರಲ್ಲಿ ಹೋಗಿಬಿಟ್ರೆ ರಂಗಭೂಮಿಯಲ್ಲಿ ಹೋದ್ರೆ ಏನಾಗ್ತಾನೋ ಹೇಳಕ್ ಬರಂಗಿಲ್ಲ, ಮುಂದೆ ಒಳ್ಳೆ ಇವನಿಗೆ ಸಂಗೀತದ ಇದ್ದದ, ಅದಕ್ಕೋಸ್ಕರವಾಗಿ ಇವನು ತಗೊಂಡು ಇವನಿಗೆ ಸಂಗೀತವನ್ನ ಕೊಡು ಅಂತ ಹೇಳ್ತಾರೆ. ನೋಡ್ರಿ, ಅಲ್ಲಿಂದ ಅವ್ರು ರಂಗಭೂಮಿಯಿಂದ ಬಂದಂತವ್ರು ಮುಂದೆ ಬಹಳ ದೊಡ್ಡ ಸಂಗೀತಗಾರ ಆಗ್ತಕ್ಕಂಥ ವ್ಯವಸ್ಥೆ ಬರ್ತದೆ ಮಲ್ಲಿಕಾರ್ಜುನ ಮನ್ಸೂರ್ ಅವರು. ಅವರಿಗೆ ಸಾಥ್ ಕೊಟ್ಟವ್ರು ಯಾರು ಅಂದ್ರೆ ಮೃತ್ಯುಂಜಯ ಮಹಾಸ್ವಾಮಿಗಳವರು. ಬಹಳ ಬಡತನ ಇರ್ತದೆ. ಆ ಬಹಳ ಬಡತನದಲ್ಲಿ ಮಕ್ಕಳನ್ನ ಸಾಕೋದಾಗೋದಿಲ್ಲ, ಸಮಸ್ಯೆಗಳು ಹೆಚ್ಚಾಗತ್ತೆ, ಕುಡಿಯಕ್ಕೆ ಚಾಲೂ ಮಾಡ್ತಾರೆ. ಇದು ಪಾಟೀಲ್ ಪುಟ್ಟಪ್ಪನವರಿಗೆ ಗೊತ್ತಾಗತ್ತೆ. ಆ ಪಾಟೀಲ್ ಪುಟ್ಟಪ್ಪನವ್ರು ಎಲ್ಲಿಗೆ ಬರ್ತಾರೆ ಅಂದ್ರೆ ಮೃತ್ಯುಂಜಯ ಸ್ವಾಮಿಗಳ ಹತ್ರ ಬಂದು ಇಂಥ ಒಬ್ಬ ಸಂಗೀತಗಾರ ಹಾಳಾಗಿ ಹೋಗ್ತಾನೆ, ಅದಕ್ಕೋಸ್ಕರವಾಗಿ ಏನಾದ್ರು ನಾವು ನೀವೆಲ್ಲ ಕೂಡಿ ಸಹಾಯ ಮಾಡೋಣ ಅಂತ ಹೇಳಿದಾಗ ಮೃತ್ಯುಂಜಯ ಸ್ವಾಮಿಗಳು ಒಂದು ಮಾತನ್ನು ಹೇಳ್ತಾರೆ, ಅವನು ವರ್ಷಕ್ಕೆ ಎಷ್ಟು ಖರ್ಚು ಬರ್ತದೆ, ಅಕ್ಕಿ ಬ್ಯಾಳಿ ಅಕ್ಕಿ ಎಲ್ಲವನ್ನೂ ಕೊಡ್ತೀನಿ ನಾನು, ಅವನು ಕುಡಿಯೋದು ಬಿಡ ಅಂತ ಹೇಳ್ತಾರೆ. ಕುಡಿಯೋದು ಬಿಡ ಅಂತ ಹೇಳಿದ ಮೇಲೆ ಸ್ವಾಮಿಗಳ ಹತ್ರ ಕರ್ಕೊಂಡು ಬಂದ ಮೇಲೆ ಅವರು ಕುಡಿಯೋದು ಬಿಡ್ತಾರೆ. ಬಿಟ್ಟ ಮೇಲೆ ಒಂದು ಕರಾರನ್ನ ಹಾಕ್ತಾರೆ ಅವರು. ಏನು ಅಂದ್ರೆ, ಶಿವರಾತ್ರಿಗೆ ನೀನು ಎಲ್ಲಿದ್ರೂ ಸಹಿತ ಅಥಣಿಗೆ ಹೋಗಿ ನೀನು ಸಂಗೀತವನ್ನ ಮಾಡಿ ಬರ್ತಕ್ಕದ್ದು, ಈ ಕರಾರನ್ನ ನೀನು ಒಪ್ಕೋಬೇಕಂತಾರ ಅವ್ರು. ಒಪ್ಕೋತಾರ ಅವ್ರು. ಒಮ್ಮೆ ನಮ್ಮ ಬಾಗಲಕೋಟೆಯಲ್ಲಿ ನಮ್ಮ ಹತ್ರ ಬಂದಿದ್ರು ಅವರು. ಅವ್ರ ಸಂಬಂಧಿಕರೊಬ್ರು ತೀರ್ಕೊಂಡಿದ್ರು. ರಾತ್ರಿ ಬಾಗಲಕೋಟೆಯಲ್ಲೇ ಮಲ್ಕೊಂಡಿದ್ರು ಅವರು. ರಾತ್ರಿ ಬಾಗಲಕೋಟೆ ನಮ್ಮ ಮಠದಾಗ ಮಲ್ಕೊಂಡಿದ್ರು. ಬೆಳಗ್ಗೆ ಐದು ಗಂಟೆಗೆ ಚಾ ಬೇಕು ಮರಿ ಅಂತಂದ್ರು, ಚಾ ಮಾಡಿಸ್ಕೊಟ್ವಿ ಅವ್ರಿಗೆ. ಅಲ್ಲಿಗೆ ಮಧ್ಯಾಹ್ನ ಸುಮಾರು ಒಂದು ಗಂಟೆಗೆ ದಿಲ್ಲಿಯಿಂದ ಬಂದರು. ದಿಲ್ಲಿಯಿಂದ ಬಂದು ಅವ್ರಿಗೆ ಆಮಂತ್ರಣ ಕೊಟ್ಟರು, ದಿಲ್ಲಿಯಲ್ಲಿ ದೊಡ್ಡ ಸಂಗೀತ ಕಾರ್ಯಕ್ರಮ ಅದ, ನೀವು ಇದನ್ನು ಉದ್ಘಾಟನೆ ಮಾಡಬೇಕು ಅಂತಂದ್ರು. ಅವರು ಡೈರಿಯನ್ನು ತೆಗೆದು ನೋಡ್ರು. ನೋಡಿದಾಗ ಮುಂದೆ ಶಿವರಾತ್ರಿ ಇದೆ, ನಾನು ಬರ್ಲಿಕ್ಕೆ ಆಗೋದಿಲ್ಲ, ಎಷ್ಟೇ ನೀವು ದೊಡ್ಡ ಕಾರ್ಯಕ್ರಮ ಇದ್ದರೂ ನಾನು ಶಿವರಾತ್ರಿಗೆ ಹೋಗಲೇಬೇಕು, ನನ್ನ ಗುರುಗಳಿಗೆ ನಾನು ಮಾರ್ಗವನ್ನ ನನ್ನನ್ನು ಅರ್ಪಣೆ ಮಾಡಿಕೊಂಡಿದ್ದೇನೆ ಅಂತ ಹೇಳಿದಾಗ ಅವರ ಟೈಮನ್ನು ಚೇಂಜ್ ಮಾಡಿ ಅವತ್ತು ಒಂದು ದಿವಸ ಮಟ್ಟಿಗೆ ಟೈಮನ್ನು ಚೇಂಜ್ ಮಾಡಿಕೊಂಡು ಒಂದು ದಿವಸ ಹೆಚ್ಚು ಕಡಿಮೆ ಮಾಡಿ ಇವ್ರನ್ನ ಕರ್ಕೊಂಡೋಗಿ ಮತ್ತು ಅದು ಉದ್ಘಾಟನೆಯನ್ನು ಮಾಡಿಸಿ ತಿರುಗಿ ಪ್ಲೇನಿಗೆ ಕಳಿಸಿ ತಿರುಗಿ ಕಾರ್ಯಕ್ರಮಕ್ಕೆ ಬರುವಂತ ವ್ಯವಸ್ಥೆಯನ್ನು ಮಾಡಿದರು. ನೋಡಿ, ಎಂಥ ಒಂದು ಸ್ವಾಮಿಗಳಿಗಾಗಿ ತಮ್ಮ ಜೀವನವನ್ನೇ ಅರ್ಪಣೆ ಮಾಡಿಕೊಂಡವರು ಒಂದು ಕಡೆ ಆದ್ರೆ, ಇಲ್ಲಿ ಪಂಚ ಪಂಚಾಕ್ಷರಿ ಗಾವಿಗಳು ಎಂಥ ಒಂದು ಅದ್ಭುತವಾದ ಕೆಲಸವನ್ನು ಮಾಡ್ತಾರೆ. ಹಾನಗಲ್ ಕುಮಾರಸ್ವಾಮಿಗಳು ಒಂದು ಮಾತನ್ನ ಹೇಳ್ತಾರೆ, ಪಂಚಾಕ್ಷರಿ ನಾನು ಬಹಳಷ್ಟು ಎಲ್ಲ ಬರೀ ಒಂದು ಧರ್ಮಕ್ಕಾಗಿ ವೀರಶೈವ ಮಹಾಸಭಾ ಮಾಡಿದೆ, ಆಮೇಲೆ ಶಿವ ಮಂದಿರವನ್ನು ಮಾಡಿದೆ, ಸರ್ವಧರ್ಮೀಯರಿಗೆ ನಾನೇನೂ ಮಾಡಲಿಲ್ಲ.
ಇದು ಪುಟ್ಟರಾಜ ಗವಾಯಿಗಳು ನಾವು ಶಿವ ಶಿವಮೊಗ್ಗದಲ್ಲಿದ್ದಾಗ ಅವರ ಭಾಷಣದಲ್ಲಿ ಹೇಳಿದಂತ ಒಂದು ಮಾತು, ಪಂಚಾಕ್ಷರಿ ಗವಾಯಿಗಳು ಹೇಳಿದ್ದನ್ನ ಅವರು ಹೇಳ್ತಾ ಇದ್ರು. ನೋಡಿ, ನಾನು ಹಿಂಗಾಗಿದೆ ನನಗೆ, ಅದಕ್ಕೆ ನಿನ್ನ ಸಂಗೀತ ಪಾಠಶಾಲೆಯನ್ನ ತೆಗೆದ್ರೆ ನೀನು ಏನು ಮಾಡಬೇಕು ಅಂದ್ರೆ ಅಲ್ಲಿ ಸರ್ವಧರ್ಮೀಯರನ್ನು ಅದರಲ್ಲಿ ಒಳಗೆ ತೆಗೆದುಕೊಳ್ತಕ್ಕಂಥ ವ್ಯವಸ್ಥೆಯನ್ನ ಮಾಡಬೇಕು ಅಂತ ಹೇಳಿದ್ರು. ನೋಡ್ರಿ, ಅಂಥ ಕಾಲಕ್ಕೆ ಹಾನಗಲ್ ಕುಮಾರಸ್ವಾಮಿ ಹೇಳಿದ ಮಾತನ್ನ ಜಾತ್ಯತೀತವಾಗಿ ನಡೆಸ್ತಕ್ಕಂಥ ಕೆಲಸವನ್ನ ಪಂಚ ಪಂಚ ಪಂಡಿತ ಪಂಚಾಕ್ಷರಿ ಗವಾಯಿಗಳು ಮಾಡ್ತಾರೆ. ಶಿವಮಂದಿರದಿಂದ ಅವರು ಹೊರಗೆ ಬಂದಾಗ ಮೊಟ್ಟ ಮೊದಲು ಬಂದಿದ್ದೇ ಅವರು ಬಾಗಲಕೋಟೆ ಚರಂತಿ ಮಠಕ್ಕೆ. ಅಲ್ಲಿ ಬಂದು ಒಂದು ತಿಂಗಳ ಗಟ್ಟಲೆಯಿಂದ ಅಲ್ಲಿಂದ ನಂತರ ಮುಂದೆ ಹೋಗ್ತಕ್ಕಂಥ ಕೆಲಸವನ್ನ ಮಾಡ್ತಾರೆ. ಹೀಗೆ ಮಠಗಳು ಕೇವಲ ಧರ್ಮದಲ್ಲಿ ಅಷ್ಟೇ ಇಲ್ಲ, ಕೇವಲ ಶಿಕ್ಷಣದಲ್ಲಿ ಅಷ್ಟೇ ಇಲ್ಲ, ಸಂಗೀತದಲ್ಲಿ ಇದಾವೆ ಅನ್ನೋದನ್ನ ನಾವು ಇವತ್ತು ಈ ವೇದಿಕೆಯ ಮೇಲೆ ಕಲಿತುಕೊಳ್ಳುವಂತ ಒಂದು ತಿಳ್ಕೊಳ್ಳುವಂತ ಒಂದು ವ್ಯವಸ್ಥೆ. ಒಬ್ಬ ಪಂಚಾಕ್ಷರಿ ಗವಾಯಿಗಳು ತಯಾರಾಗಿದ್ದು ಸಾವಿರಾರು ಜನ ಆಗಿನ ಕಾಲಕ್ಕೆ ಕುರುಡರನ್ನ ಮಾತಾಡತಕ್ಕಂಥ ಜನ ಏನಿದ್ರು ಎಲ್ಲರೂ ಕುರುಡರ ಕಡೆ ನೋಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನ ಹಾನಗಲ್ ಕುಮಾರಸ್ವಾಮಿ ಅವರು ಮಾಡ್ತಾರೆ. ಎಷ್ಟು ಕಾಳಜಿ ಮಾಡ್ತಾರೆ ಪಂಚಾಕ್ಷರಿ ಗವಾಯಿಗಳನ್ನ ಅಂತ ಹೇಳಿದ್ರೆ, ಅಲ್ಲಿ ಮೇಲ್ಮಠ ಕೆಳಮಠ ಅಂತ ಎರಡು ಅದಾವ ಶಿವ ಮಂದಿರದಲ್ಲಿ. ಅಲ್ಲಿಂದ ಊಟ ಮಾಡಿಕೊಂಡು ಹಾಗೆ ತನ್ನ ದೃಷ್ಟಿಯಲ್ಲಿ ಸುಮುಖ ಕಣ್ಣು ಕಾಣೋದಿಲ್ಲ, ಸಾವಕಾಶವಾಗಿ ಬರ್ತಿರ್ತಾರೆ. ಹಿಂದೆ ಹಾನಗಲ್ ಕುಮಾರಸ್ವಾಮಿಗಳು ಬರ್ತಾರೆ ನಡ್ಕೋತ, ಅವರು ಅಲ್ಲಿಂದ ಪ್ರಸಾದ ಮುಗಿಸ್ಕೊಂಡು ಬರ್ತಾರೆ. ಕೆಳಗೆ ಕೂತಿರ್ತಾರೆ ಪಂಚಾಕ್ಷರಿ ಗವಾಯಿಗಳು, ಕೆಳಗೆ ಕೂತ್ಕೊಂಡಿರ್ತಾರೆ. ಅಲ್ಲಿ ಅವಾಗೆಲ್ಲ ಕಲ್ಲು ಮುಳ್ಳು ಬಹಳ ಇತ್ತಲ್ಲ ಅವಾಗ, ಈಗ ನಂಗೆ ಡಾಂಬರ್ ರೋಡ್ ಇದ್ದಿಲ್ಲ. ಅವಾಗ ಕಾಲಲ್ಲಿ ಒಂದು ಮುಳ್ಳು ಚುಚ್ಚಿರ್ತತೆ ಅವ್ರಿಗೆ, ಅದನ್ನ ಹಿಂಗ್ ಹಿಡ್ಕೊಂಡು ನೋಡ್ಕೊಂತ ಕಣ್ಣು ಕಾಣೋದಿಲ್ಲ, ನೋಡ್ಕೊಂತ ಅದು ಕೈ ಆಡಿಸ್ಕೊಂತ ಕೂತ್ಕೊಂಡಿರ್ತಾನೆ, ಮುಳ್ಳು ಸ್ವಲ್ಪ ಕಾಣೋದಿಲ್ಲ ಅವ್ರಿಗೆ, ಕೈಗೂ ಸಿಗೋದಿಲ್ಲ. ಅವಾಗ ಹಾನಗಲ್ ಕುಮಾರಸ್ವಾಮಿ ಬರ್ತಾರೆ, ಯಾಕೋ ಪಂಚಾಕ್ಷರಿ ಏನಾಗಿದೆ? ಏನಿಲ್ಲ ಏನಿಲ್ಲ ಬುದ್ಧಿ ಅಂತ ಕೈ ಹಂಗ ಮುಚ್ಕೊಂತಾರ ಅವ್ರು. ಇಲ್ಲ ಯಾಕೋ ಕುತ್ಕೊಂಡಿದ್ದೀಯ, ನಿನಗೇನೋ ಸಂಶಯ ಇರಬೇಕು, ಮುಳ್ಳುಗಳು ಚುಚ್ಚಿರ್ಬೇಕು ತಡಿ ಅಂತ ಸ್ವತಃ ತಾವು ಮಣ್ಣಿನ ಮೇಲೆ ಕೂತ್ಕೊಂಡು ಆ ರೋಡಿನ ಮೇಲೆ ಕೂತ್ಕೊಂಡು ಅವ್ರ ಕಾಲು ಹಿಡಿದು ಮುಳ್ಳನ್ನು ತೆಗೆಯುವಂತ ಕೆಲಸವನ್ನ ಮಾಡ್ತಾರೆ. ಒಬ್ಬ ಸ್ವಾಮಿಗಳು, ದೊಡ್ಡ ಮಠದ ಸ್ವಾಮಿಗಳು ಈ ಕೆಲಸವನ್ನ ಯಾಕೆ ಮಾಡಿದ್ರು ಅಂದ್ರೆ ಕಣ್ಣು ಕಾಣೋದಿಲ್ಲ ಹುಡುಗನಿಗೆ. ಇದು ಮಾನವೀಯತೆ ಅಂತ ನಾವು ಹೇಳ್ತೀವಿ, ಬರೀ ಹೇಳುವುದಲ್ಲ, ಕೃತಿಯಲ್ಲಿ ಮಾಡ್ತಕ್ಕಂಥ ಕೆಲಸವನ್ನ ಹಾನಗಲ್ ಕುಮಾರಸ್ವಾಮಿಗಳು ಮಾಡ್ತಾ ಇದ್ರು ಅನ್ನೋದಕ್ಕೆ ಇಂಥ ಬಹಳಷ್ಟು ಉದಾಹರಣೆಗಳನ್ನ ನಾವು ನೋಡ್ತೇವೆ. ಅದಕ್ಕೋಸ್ಕರವಾಗಿ ಅಂತಹ ಒಂದು ಒಳ್ಳೆಯ ಕಾರ್ಯಕ್ರಮವನ್ನ ಪರಮಪೂಜ್ಯ ಮಹಾಸ್ವಾಮಿಗಳವರು ಈ ಮಠದಲ್ಲಿ ಸುಮಾರು ಈಗ ಆರು ಇವರು ಎಂಟನೇವರು, ಈಗ ನಮ್ಮ ನಾಗಾಭರಣವ್ರಿಗೆ ಎಂಟನೇ ಸನ್ಮಾನ ಇದೆಲ್ಲ ಒಟ್ಟು ಎಲ್ಲ ಒಟ್ಟು ಕರ್ನಾಟಕದ ಏವನ್ನ ಇರ್ತಕ್ಕಂಥ ಕಲಾವಿದರನ್ನೇ ಕರೆಸಿ ಸ್ವಾಮಿಗಳನ್ನೇ ಕರೆಸಿ ಕೊಡ್ತಕ್ಕಂಥ ಒಂದು ವ್ಯವಸ್ಥೆ, ನಿಮಗೆಲ್ಲ ಅವರನ್ನ ತೋರಿಸುವಂತ ಒಂದು ವ್ಯವಸ್ಥೆ. ನಾಗಾಭರಣದಲ್ಲಿ ಹೇಳಿದ್ರು, ಅಲ್ಲಮ ಪ್ರಭುವಿನ ಚಿತ್ರವನ್ನ ಬಹಳ ತುಂಬಾ ಚೆನ್ನಾಗಿ ತೆಗೆದಿದ್ದಾರೆ. ಅದಕ್ಕಿಂತ ಮೊದಲು ಸಂಸ್ಕೃತದಲ್ಲಿ ಶಂಕರಾಚಾರ್ಯ ಇದನ್ನ ತೆಗೆದ್ರು. ನಾನು ಅವಾಗ ಬಾಗಲಕೋಟೆಯಲ್ಲಿದ್ದೆ. ಇದೆಲ್ಲ ಪೇಪರ್ದಲ್ಲಿ ಬಂತು, ಸಂಸ್ಕೃತದಲ್ಲಿ ಇದನ್ನ ತೆಗೆದಾರೆ ಅಂತಂತೇಳಿ ಒಂದು ಪೇಪರ್ದಲ್ಲಿ ಬಂತು. ಅದು ಥಿಯೇಟರ್ಗೆ ಬರ್ತಿದ್ದಿಲ್ಲ ಅವಾಗ, ಬೇರೆ ಬೇರೆ ಸಣ್ಣ ಸಣ್ಣ ಇದರಲ್ಲೇ ತೋರಿಸುವಂತ ಒಂದು ವ್ಯವಸ್ಥೆ ಇತ್ತು. ಬಾಗಲಕೋಟೆಯಿಂದ ನಾನು ಸೀದಾ ಮೂರ್ ಸಾವಿರ ಮಠಕ್ಕೆ ಬಂದು ಅಲ್ಲಿಂದ ಬಂದು ಥಿಯೇಟರ್ನ ಹುಡುಕಾಡಿಕೊಂಡು ಹೋಗಿ ಅಲ್ಲಿ ನೋಡಿದ್ರೆ ಇಂಥ ಒಂದು ಅದ್ಭುತವಾದ ಚಿಂತನೆ ಸಿಕ್ತು ನಮಗ ಅಂತಂದ್ರೆ, ಸಂಸ್ಕೃತದಲ್ಲಿ ಇಂಥ ಒಂದು ತೆಗೆಯುವಂತ ಒಂದು ವ್ಯವಸ್ಥೆ, ಒಬ್ಬ ನಿರ್ದೇಶಕನಿಗೆ ಇಂಥ ಒಂದು ತಾಕತ್ತದ ಅಂತಂತ ಹೇಳಿದ್ರೆ ಬಹಳ ಸಂತೋಷ ಅನ್ನಿಸ್ತದೆ. ಅದಕ್ಕೆ ಅಲ್ಲಮ ಒಂದು ಮಾತು ಹೇಳ್ತಾನೆ, ಈ ಸಿನಿಮಾ ರಂಗ, ಆಧ್ಯಾತ್ಮಿಕ ರಂಗ ಇವೆಲ್ಲ ಏನ್ ಮಾಡ್ತಾವೆ ಅಂತಂದ್ರೆ ಇವ್ರು ತೆಗೆಯುವಂತ ಕೆಲವೊಂದು ಸಿನಿಮಾಗಳು ಏನ್ ಮಾಡ್ತಾವೆ ಅಂದ್ರೆ ನೀರು ನೀರಡಸಿತ್ತು ಅಂತ ಒಂದು ಮಾತನ್ನ ಬರೀತಾನ. ಎಷ್ಟು ಚೆನ್ನಾಗಿ ಬರೀತಾನೆ ನೋಡ್ರಿ. ನೀರೆಲ್ಲ ನೋಡಿದ್ರಿ ನೀವು, ನೀರು ನೀರಡಿಕೆ, ನೀರಿಗೆ ನೀರಡಿಕೆ ಆಗೋದಿಲ್ಲ, ಆದ್ರೆ ನೀರು ಯಾವಾಗಲೂ ತಣ್ಣಗೆ ಇರ್ತದೆ. ಆದ್ರೆ ಅಲ್ಲಮ ಹೇಳ್ತಾನೆ ನೀರಿಗೆ ನೀರಡಿಕೆ ಆಗ್ತದೆ. ನೀರನ್ನ ಯಾತಕ್ಕೆ ಹೋಲಿಸ್ತಾನೆ ಅಂದ್ರೆ ಮನಸ್ಸಿಗೆ ಹೋಲಿಸ್ತಾನ. ಮನಸ್ಸು ಯಾವಾಗಲೂ ಕೆಳಮುಖವಾಗಿ ಹರಿತದೆ, ಅದನ್ನ ಮೇಲ್ಮುಖವಾಗಿ ಹೋಗೋದಿಲ್ಲ. ಅದಕ್ಕೋಸ್ಕರವಾಗಿ ಮನಸ್ಸು ಯಾವಾಗಲೂ ಕೆಳಮುಖವಾಗಿ ಹರಿಯುವ ಮನಸ್ಸನ್ನ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳವರು ಪ್ರತಿ ವರ್ಷ ಇಂಥ ಒಂದು ಹನ್ನೊಂದು ದಿವಸದ ಒಳ್ಳೆಯ ಕಾರ್ಯಕ್ರಮದಲ್ಲಿ ಸಂಗೀತ ಇರ್ಬೋದು, ಸಾಹಿತ್ಯ ಇರ್ಬೋದು, ಸಾಮಾಜಿಕ ಇರ್ಬೋದು, ಕೃಷಿ ಇರ್ಬೋದು, ಎಲ್ಲವನ್ನೂ ಇಟ್ಟುಕೊಂಡು ಅಂಥವರನ್ನ ಕರೆಸಿ ವೇದಿಕೆ ಮೇಲೆ ನಿಮಗೆಲ್ಲ ಮಾರ್ಗದರ್ಶನವನ್ನ ಕೊಡ್ತಕ್ಕಂಥ ಒಂದು ವ್ಯವಸ್ಥೆ. ಆದರೆ ಆ ಮನಸ್ಸುಗಳನ್ನ ಸ್ವಲ್ಪ ಊರ್ಧ್ವಮುಖವಾಗಿ ಅಂದ್ರೆ ಮೇಲ್ಮುಖವಾಗಿ ತೆಗೆದುಕೊಂಡು ಹೋಗ್ತಕ್ಕಂಥದ್ದು. ಅದನ್ನ ನಾಗಾಭರಣ ಸಾಹೇಬ್ರವರು ಸಂಗೀತದ ಮುಖಾಂತರವಾಗಿ, ಸಿನಿಮಾಗಳ ಮುಖಾಂತರವಾಗಿ, ನಮಗೆ ಒಳ್ಳೊಳ್ಳೆ ಸಿನಿಮಾಗಳ ಮುಖಾಂತರವಾಗಿ ನಮ್ಮನ್ನ ನಮ್ಮ ಮನಸ್ಸನ್ನ ಊರ್ಧ್ವಮುಖವಾಗಿ ಮೇಲ್ಮುಖವಾಗಿ ಒಯ್ಯುವಂತ ಒಂದು ಕೆಲಸವನ್ನ ಅವರು ಸಹಿತ ಮಾಡಿದ್ದಾರೆ. ಪರಮ ಪೂಜ್ಯ ಮಹಾಸ್ವಾಮಿಗಳವರು ಸಾಹಿತ್ಯದಿಂದ, ಸಂಗೀತದಿಂದ ಎಲ್ಲವನ್ನ ಮಾಡ್ಕೊಂತ ಬರ್ತಾ ಇದ್ದಾರೆ. ಗುಬ್ಬಲಗುಡ್ಡ ಮಠ ಅಂತಂದ್ರೆ ಇತ್ತಿತ್ತಲಾಗಿ ಹುಟ್ಟಿದಂತ ಒಂದು ಗುರುಸಿದ್ಧ ಜಗದ್ಗುರುಗಳವರು ಹುಟ್ಟು ಹಾಕಿದಂತ ಒಂದು ಮಠ ಇದೆ. ಅವರು ಬಂದ ಮೇಲೆ, ಪರಮ ಪೂಜ್ಯ ಮಹಾಸ್ವಾಮಿಗಳವರು ಬಂದ ಮೇಲೆ ಕೃಷಿಯಲ್ಲಿ ಬಹಳಷ್ಟು ಒಳ್ಳೊಳ್ಳೆ ಕೆಲಸಗಳಾದವು. ಒಳ್ಳೊಳ್ಳೆ ಕೆಲಸಗಳು ಇಲ್ಲಿಂದ ಬಾಳೆಹಣ್ಣುಗಳನ್ನ ಮಾಡಿ ಹೊರಗೆ ಕಳಿಸ್ತಕ್ಕಂಥ ಒಂದು ವ್ಯವಸ್ಥೆ ನೋಡ್ರಿ. ಒಬ್ಬ ಸ್ವಾಮಿ ಆದವನು ಕೃಷಿಯಲ್ಲಿ ಸಹಿತ ಬರ್ತಕ್ಕಂಥ ವ್ಯವಸ್ಥೆ, ಕೇವಲ ಪೂಜೆ ಮಾಡಿಕೊಂಡು ಕೂತ್ಕೊಂಡ್ರೆ ಸಾಲದು. ಹಾನಗಲ್ಲ ಕುಮಾರಸ್ವಾಮಿ ಅವರು ಕೃಷಿಗಾಗಿ ಆಗಿನ ಕಾಲಕ್ಕೆ ಡೀಸೆಲ್ ಅನ್ನ ಇದನ್ನ ಪೈಪನ್ನು ಇದನ್ನ ತಂದು ಮಿಷನ್ ಅನ್ನ ತಂದು ನೀರಾವರಿ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತಾರೆ. ಕೇವಲ ಬರೀ ಒಂದಕ್ಕೆ ಅಲ್ಲ, ಎಲ್ಲದಕ್ಕೂ ಅಲ್ಲಿ ಅಲ್ಲಿ ತಯಾರಾಗ್ತಕ್ಕಂಥ ಮಕ್ಕಳು ಬೇರೆ ಕಡೆ ಹೋದರೂ ಸಹಿತ ಕೃಷಿಯಲ್ಲಿ ಅವ್ರು ಬೆಳೆಯಬೇಕು ಅನ್ನೋ ದೃಷ್ಟಿಯನ್ನ ಇಟ್ಟುಕೊಂಡು ಮಾಡ್ತಕ್ಕಂಥ ಒಂದು ಕೆಲಸ, ನನಗೂ ಸಹಿತ ಸನ್ಮಾನ ಮಾಡ್ತಕ್ಕಂಥ ಕೆಲಸ ಅದು. ಅಂದ್ರೆ ಡಾಕ್ಟರೇಟ್ ಸಿಗ್ತವಂತ ಹೇಳಿ ಆ ಡಾಕ್ಟರೇಟ್ ಸಿಗಲಿಕ್ಕೆ ಒಂದು ಕಾರಣನೂ ನಿಮ್ಮ ಘಟಪ್ರಭಾ ಅಂತ ನನಗೆ ಅನ್ನಿಸ್ತದೆ. ಈ ಘಟಪ್ರಭೆಯಲ್ಲಿ ಬಹಳಷ್ಟು ಜನರಿಗೆ ಗೊತ್ತೈತೋ ಇಲ್ಲೋ ಗೊತ್ತಿಲ್ಲ, ಮೈರಾಳ್ ಅಂತ ಒಂದು ಸಂಸ್ಥೆ ಇತ್ತು ಇಲ್ಲಿ. ಮೈರಾಳ್ ಸಂಸ್ಥೆ ಏನು ಅಂತಂದ್ರೆ ದೇವದಾಸಿ ಪದ್ಧತಿಯನ್ನ ನಿರ್ಮೂಲ ಮಾಡ್ತಕ್ಕಂಥದ್ದು.
ಪರದೇಶದವರು ಅದಕ್ಕೆ ಹಣವನ್ನ ಕೊಟ್ಟಿದ್ರು. ಲೀಲಾವತಿ ಅಂತ ಒಬ್ಬ ಹೆಣ್ಣುಮಗಳು, ಆ ಹೆಣ್ಣು ಮಗಳು ಐದು ಸಾವಿರ ಜನ ದೇವದಾಸಿಯರನ್ನ ಎಲ್ಲಮ್ಮನ ಗುಡ್ಡದಲ್ಲಿ ಕೂಡಿಸಿದ್ಲಕ್ಕಿ. ಕಾರಣ ಏನು ಅಂತಂತಂದ್ರೆ ಅವ್ರು ರಂಡೆ ಹುಣ್ಣಿಮೆ ಹುಣ್ಣಿಮೆಯಲ್ಲಿ ಬಳೆಯನ್ನ ಹೊಡ್ಕೊಂತಿದ್ರು. ಬಳೆಯ ಹೊಡ್ಕೋಬೇಡ್ರಿ ಅಂತ ಹೇಳಲಿಕ್ಕೆ ನಮ್ಮನ್ನೆಲ್ಲ ಕರೆಸಿದ್ಲಕ್ಕಿ. ಆಮೇಲೆ ಒಂದು ಯೋಗ, ಅದು ಆಯೋಗವನ್ನ ಮಾಡಿ ಈ ಏನು ಜಡಿಯನ್ನ ಬಿಟ್ಟಿದ್ರು, ಆ ಜಡಿಯನ್ನ ತೆಗೆಯುವಂತ ಒಂದು ವ್ಯವಸ್ಥೆ. ನಮ್ಮ ಜನರಲ್ಲಿ ಬಹಳ ನಂಬಿಕೆಗಳಿರ್ತಾವೆ ನೋಡ್ರಿ. ಆ ಜಡಿಯನ್ನ ನಾನು ಒಂದು ಸಲ ಮಠದಲ್ಲೇ ಒಂದು ಮಗು ಬಂತು, ಸುಮಾರು ಹದಿನಾರು ಹದಿನೇಳು ವರ್ಷದ ಒಬ್ಬ ಹೆಣ್ಣುಮಗಳು ಬಂದು ಅವ್ರ ಅಪ್ಪ ಕರ್ಕೊಂಡ್ಬಂದು ಒಂದು ಮಾತನ್ನ ಹೇಳ್ದ, ಈ ಹುಡುಗಿ ಎಷ್ಟು ಊಟ ಮಾಡಿಸಿದ್ರು ಬಾ ಬಾಡಿನೇ ದಪ್ಪ ಆಗೋದಿಲ್ರಿ, ಹೊಟ್ಟೆ ಯಾವ್ದು ಅಂತ ಹೇಳಿದ. ನಾ ಒಂದೇ ಮಾತು ಹೇಳಿದೆ, ಎಲ್ಲಮ್ಮನ ಜಡಿ ಐತಿ, ಈ ಜಡಿ ತೆಗಿ, ಆ ಹುಡುಗಿ ಚಲೋ ಆಗತ್ತಾಳೆ ಅಂತ ಹೇಳಿದೆ. ಏ ಹಂಗ ತೆಗಿಯಕ್ ಬರಂಗಿಲ್ರಿ, ಅದು ಎಲ್ಲಮ್ಮನ ಜಡಿ. ಹೌದಪ್ಪ, ಆ ಎಲ್ಲಮ್ಮಗ ಇದನ್ ಮಾಡೋರೆಲ್ಲ ಒಟ್ಟು ಅದಕ್ಕೆಲ್ಲ ಮಾರ್ಗದರ್ಶನ ಮಾಡಿ ಮಂತ್ರ ಸಂಬಂಧ ಮಾಡೋರು ಸ್ವಾಮಿಗಳ. ಆ ಮಂತ್ರ ಸಂಬಂಧ ಮಾಡಿದಾಗ ಎಲ್ಲಮ್ಮ ದೊಡ್ಡವಳಾಗ್ತಾಳೆ ಅಂದ್ರೆ ಆಗೋದಿಲ್ಲ, ಬರೇ ಕಲ್ಲು ಇರ್ತದೆ ಅದು. ಹಂಗೇನ್ ತಿಳ್ಕೋಬೇಡ, ನೀನ್ ತೆಗಸು, ಇಲ್ಲೇ ತೆಗಸ್ತೀನಿ ನಾನು ಅಂತ ಹೇಳಿದೆ. ಏ ಇಲ್ರಿ, ನಾ ತೆಗಿಯಕ್ ಬರಂಗಿಲ್ಲ, ಹಂಗಾರ ಹುಡುಗಿ ಆರೋಗ್ಯ ಚಲೋ ಆಗಲ್ಲ ಹೋಗಪ್ಪ ಅಂತ ಕಳಿಸ್ಕೊಟ್ಟೆ. ಮನೆಗೆ ಹೋದ. ಮನೆಗೆ ಹೋದ ಮೇಲೆ ಅವನ ಹೆಂಡತಿ ಕೇಳಿದ್ಲು, ಏನಂದ್ರ ಅಜ್ಜಾರು ಅಂತ. ಇಲ್ಲ, ಇದು ಕೂದಲ ತೆಗೆದ್ರೆ ಬರೋಬ್ಬರಿ ಆಗತ್ತೆ ಅಂದಾರ. ಏ ಇಲ್ಲ, ಹೋಗಿ ತೆಗಿಸ್ಕೊಂಬ ಹೋಗಂದ್ರು. ಮತ್ತೆ ಬಂದವ, ಗೃಹ ಮಂತ್ರಿಗಳು ಹೇಳಿದ ಕೂಡ ನಮ್ಮ ಹತ್ರ ಬಂದವ. ನೋಡ್ರಿ ಹೆಂಗದ ಇದೆಲ್ಲ ಒಟ್ಟು. ಆ ಹೆಣ್ಣುಮಗಳಿಗೆ ಗೊತ್ತಾಗ್ತು. ಆಮೇಲೆ ಆ ಹೆಣ್ಣುಮಗಳ ತಲೆ ಬೋಳ್ಸಿದ್, ಅಲ್ಲೇ ಮಠದಾಗೆ ಕುತ್ಕೊಂಡು ಅವ್ರನ್ನೆಲ್ಲ ಕರೆಸಿ ತಲೆ ಬೋಳ್ಸಿದ್ರೆ ಈ ಹಿಂದಿನ ಭಾಗದಲ್ಲಿ ಏನು ಗಾಳಿ ಆಡ್ತಿದ್ದಿಲ್ಲ, ಅದೆಲ್ಲ ಜಡಿಗಟ್ಟಿತ್ತಲ್ಲ, ಅದ್ರಾಗ ಸಣ್ಣ ಹುಳುಗಳಿದ್ದು ನೋಡ್ರಿ, ಕರೆ ಹುಳುಗಳು ಕಾಣ್ತಿದ್ವು ಎಲ್ಲ. ಊಟ ಮಾಡಿದ್ನೆಲ್ಲ ಅವೇ ತಿಂದ್ಬಿಡೋವೆಲ್ಲ ಅಷ್ಟು. ಆಮೇಲೆ ಹುಡುಗಿ ಚಲೋ ಆದ್ಲು, ಈ ಲಗ್ನ ಆಗೈತಿ, ಎರಡು ಮಕ್ಕಳಾಗಿದಾವು, ಚಲೋ ಹೊಲ್ದಾಗ ಕೆಲಸ ಮಾಡ್ತಾಳೆ ಎಲ್ಲ. ಇಂಥವ್ರು ಬಹಳ ಜನ, ಸುಮಾರು ಒಂದು ಎಂಟತ್ತು ಜನಗಳನ್ನ ನಾವು ತೆಗೆದೀವಿ. ಆಮೇಲೆ ಎಲ್ಲಮ್ಮ ಗುಡದಲ್ಲೂ ಸಹಿತ ಒಂದು ಇದು ಮಾಡ್ಕೊಂಡು ತೆಗೆಯುವಂತ ವ್ಯವಸ್ಥೆ ಅದು ಮೈರಾಡ್ ಅಂತ ಇಲ್ಲೇ ಇತ್ತು, ನಿಮ್ಮ ಘಟಪ್ರಭಾದಲ್ಲಿ ಇತ್ತು. ಆ ಒಂದು ಇದ್ರೊಳಗೆ ಆ ಹೆಣ್ಣುಮಗಳು ಬಂದು, ಇಲ್ಲ ನೀವು ಬರಬೇಕು ಸ್ವಾಮೀಜಿ ಅಂತಂದಾಗ ಎಲ್ಲಮ್ಮ ಗುಡದಲ್ಲಿ ಐದು ಸಾವಿರ ಜನ ದೇವದಾಸಿಯರ ಮಧ್ಯೆ ಕುತ್ಕೊಂಡು ಅನೇಕ ವಿಚಾರಗಳನ್ನ ಕೊಟ್ಟಾಗ ಅವರಲ್ಲಿ ಧೈರ್ಯ ಬಂದು ಒಳ್ಳೆ ಹೊರಕೋದನ್ನ ಬಿಡ್ತಾರೆ. ಅದು ಸಹಿತ ನಮಗೆ ಡಾಕ್ಟರೇಟ್ ಬರ್ಲಿಕ್ಕೆ ಪ್ಲಸ್ ಪಾಯಿಂಟ್ ಆಗ್ತದೆ. ಯಾಕಂದ್ರೆ ಇದು ಬಹಳ ಕಷ್ಟ. ಒಬ್ಬ ಸ್ವಾಮೀಜಿ ಬಹಳಷ್ಟು ಜನ ಐದು ಸಾವಿರ ಜನ ದೇವದಾಸಿಯರ ಮಧ್ಯದಲ್ಲಿ ಕುತ್ಕೊಂಡು ಮಾತನಾಡೋದ್ರ ಬಹಳ ಕಷ್ಟ ಆಗ್ತದಲ್ಲ. ಅದಕ್ಕೆ ಸಹಕಾರ ಬಹಳ ತುಂಬಾ ಚೆನ್ನಾಗಿ ಕೊಟ್ಟವರು ಸರ್ಕಾರದವರು. ಆ ಕಾಲಕ್ಕೆ ಅದೆಲ್ಲ ಒಂದು ಐದು ಸಾವಿರ ಜನ ಬಂದಾಗ ಅದನ್ನು ಕೆಡಿಸಬೇಕು ಅಂತಂತೇಳಿ ನಾಗರ ಹಾವುಗಳನ್ನ ಬುಟ್ಟಿಯಲ್ಲಿ ತಂದಿದ್ರು. ಆ ಬುಟ್ಟಿ ಆಡ್ಸೋ ಬುಟ್ಟಿಯನ್ನು ಇಸ್ಕೊಂಬಂದು ಆ ಕಡೆ ಈ ಕಡೆ ಬಿಡಬೇಕು ಅಂತಂದಿದ್ರು. ಆವಾಗ ಎಸ್ ಪಿ ಒಬ್ಬರು ಬಹಳ ಚಲೋ ಇದ್ರು, ಸಿ I D ಕೆಲಸ ಮಾಡಿ ಅದನ್ನೆಲ್ಲ ಬಂದ್ ಮಾಡ್ತಕ್ಕಂಥ ಕೆಲಸವನ್ನ ಮಾಡಿದ್ರು. ಅಲ್ಲಿಂದ ಬಹಳಷ್ಟು ಎಲ್ಲಮ್ಮನ ಜಡಿ ಹೋಗ್ತಕ್ಕಂಥ ಕೆಲಸ ಮಾಡಿ ಅದಕ್ಕೆ ಸರ್ಕಾರವನ್ನು ಗುರುತಿಸಿಕೊಟ್ಟಂತ ಒಂದು ವ್ಯವಸ್ಥೆ ಪರಮಪೂಜ್ಯ ಮಹಾಸ್ವಾಮಿಗಳವರು ಪ್ರೀತಿ ವಿಶ್ವಾಸವನ್ನು ಇಟ್ಟು ಮತ್ತೆ ನಮಗೆ ನಾಗಾಭರಣರ ಜೊತೆಯಲ್ಲಿ ಸತ್ಕಾರ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ. ಇಂಥ ಒಳ್ಳೊಳ್ಳೆ ಇವರನ್ನ ಕರೆಸಿ ಮಾಡ್ತಕ್ಕಂಥದ್ದು ಕಾರಣ ಏನು ಅಂದ್ರೆ, ನಮ್ಮ ಮಕ್ಕಳು ಸಹಿತ ಮುಂದೆ ಸಮಾಜದಲ್ಲಿ ಒಂದು ಒಳ್ಳೆ ಕೆಲಸವನ್ನ ಮಾಡಿ ಸಮಾಜಕ್ಕೆ ಒಳ್ಳೆ ಹೆಸರು ಬರ್ತಕ್ಕಂಥ ಕೆಲಸವನ್ನ ಮಾಡಲಿ ಅನ್ನೋ ದೃಷ್ಟಿಯಲ್ಲಿ ಪೂಜ್ಯರು ಸದಾಕಾಲ ಈ ಕಾರ್ಯವನ್ನ ಮಾಡ್ತಾ ಇದ್ದಾರೆ. ಅಂಥವರಿಗೆ ಆಯುರಾರೋಗ್ಯವನ್ನು ಹೆಚ್ಚು ಬರಲಿ, ಎಲ್ಲರಿಗೂ ನಿಮಗೆಲ್ಲ ದೇವರು ಒಳ್ಳೇದು ಮಾಡಲಿ ಅಂತೇಳಿ ಆಸೆ ಎರಡು ಮಾತುಗಳಿಗೆ ವಿರಾಮವನ್ನು ಕೊಡ್ತಾ ಇದ್ದಾರೆ.
ಕಾರ್ಯಕ್ರಮದ ಪಾವನ ಸನ್ನಿಧಾನವನ್ನು ಅಲಂಕರಿಸಿ ಆಶೀರ್ವಚನವನ್ನು ನೀಡಿ ಆಶೀರ್ವದಿಸಿರುವಂತಹ ನಿಡಸೋಸಿಯ ಜಗದ್ಗುರು ಮಹಾಸನ್ನಿಧಿಯವರ ಸನ್ನಿಧಾನಕ್ಕೆ ಅನಂತ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಣೆ ಮಾಡ್ತಾ, ಆತ್ಮೀಯ ಶರಣ ಬಂಧುಗಳೇ, ಕಾರ್ಯಕ್ರಮದ ಸನ್ನಿಧಾನವನ್ನು ಅಲಂಕರಿಸಿರುವಂತಹ ನಿಡಸೋಸಿಯ ಜಗದ್ಗುರು ಮಹಾಸನ್ನಿಧಿಯವರಿಂದ ಶ್ರೀಮಠದ ಪೂಜ್ಯರಾಗಿರುವಂತಹ ಡಾಕ್ಟರ್ ಮಲ್ಲಿಕಾರ್ಜುನ ಮಹಾಸ್ವಾಮೀಜಿ ಅವರಿಗೆ ಗೌರವ ಶ್ರೀರಕ್ಷೆ ಕಾರ್ಯಕ್ರಮ ವೇದಿಕೆ ಮೂಲಕ ನೆರವೇರ್ತಾ ಇದೆ. ಅದು ಅಂತಹ ಶಿವಾನಂದ ದೇವರು ಬಂಗರ ಶ್ರೀಮಠದ ವತಿಯಿಂದ ಎಲ್ಲ ಇದ್ದಾರೆ ಅನ್ನುವುದಕ್ಕಾಗಿ ಪೂಜ್ಯರಾಗಿರುವಂತಹ ಶಿವಾನಂದ ದೇವರು ಜೊತೆಗೆ ಶಶಿಕುಮಾರ್ ದೇವರು ಇವತ್ತು ಆ ಭಾಗದ ಎಲ್ಲ ಭಕ್ತರನ್ನ ನೆನಪಿಸಿಕೊಳ್ಬೇಕು. ಕಲ್ಯಾಣ ಕರ್ನಾಟಕ ಭಾಗದ ಎಲ್ಲ ಭಕ್ತರನ್ನ ಈ ಭಾಗದಲ್ಲಿ ಕರೆದುಕೊಂಡು ಕಿತ್ತೂರು ಕರ್ನಾಟಕ ಭಾಗ ಭಾಗಕ್ಕೆ ಕರೆದುಕೊಂಡು ಬಂದು ಶ್ರೀಮಠದ ಘನತೆ, ಗೌರವ, ಸೇವಾ ಕಾರ್ಯಗಳನ್ನ ಪರಿಚಯಿಸುವಂತ ಕೆಲಸವನ್ನ ಇಲ್ಲಿ ಅಧ್ಯಯನ ಮಾಡಿರುವಂತಹ ಸಾಧಕರು ಮಾಡ್ತಾ ಇದ್ದಾರೆ ಅಂತಂದ್ರೆ ಅದು ನಮ್ಮ ನೆಲದ, ನಮ್ಮ ಮಠದ ಹೆಮ್ಮೆ, ಅಭಿಮಾನ ಅನ್ನುವಂತಹದನ್ನ ತಾವೆಲ್ಲ ಗಮನಿಸಬೇಕು. ಇಂತಹ ಅಪರೂಪದ ಈ ಕ್ಷಣಕ್ಕೆ ತಾವೆಲ್ಲ ಇನ್ನೊಮ್ಮೆ ಜೋರಾದ ಚಪ್ಪಾಳೆಯನ್ನ ತಟ್ಟಿ ಸಾಕ್ಷಿಭೂತರಾಗಬೇಕು ಅನ್ನುವಂಥ.